ಜನಿವಾರದ ನೆಪದಲ್ಲಿ ಅಂತ. ಯಾಕೆ ಜನಿವಾರ ತೆಗ್ಸ್ಯಾರ ಅನ್ಲಾಕ ಮೋಸ್ಟ್ಲಿ ಈ ಹುನ್ನಾರನೂ ಇರಬೇಕು, ಮತ್ತೆ ಹಿಜಾಬ್ ಚರ್ಚೆ ಮಾಡುವ ಅಗತ್ಯತೆ ಈ ಸರ್ಕಾರಕ್ಕೆ ಇರಬೇಕು, ಅದರ ಹಿಂದಿನ ಹುನ್ನಾರ ಅಂತ ಭಾವಿಸ್ತೇನೆ. ಯಾವುದೇ ಒಂದು ಘಟನೆ ಸುಮ್ ಸುಮ್ಮನೆ ಆಗೋದಿಲ್ಲ ಸರ್. ನೋಡ್ರಿ, ಬಹಳ ತಪ್ಪಾಗಿ ಅರ್ಥೈಸಿರೋದು ಹಿಜಾಬ್ ವಿರೋಧದ ಭಾವನೆಗಾಗಿ ಹಿಜಾಬ್ ತೆಗ್ಸಿದ್ದಲ್ಲ. ಅವತ್ತು ಸರ್ಕಾರ ಆರ್ಗ್ಯುಮೆಂಟ್ ಮಾಡಿದ್ದೇನಿತ್ತಂದ್ರ, ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಯೂನಿಫಾರ್ಮಿಗೆ ವ್ಯತಿರಿಕ್ತವಾಗಿರುವಂತಹ ದಿರುಸುಗಳನ್ನ ಧರಿಸ್ಕೊಂಡ್ ಬರೋದು ಒಂದು.
ಅದು ವ್ಯತಿ ವ್ಯತಿರಿಕ್ತ
ಒಂದ್ ನಿಮಿಷ ಹೇಳ್ತೀನಿ ನಾನು ಪೂರ್ತಿ, I will complete. ಅದು ಎರಡನೇದು, ಪರೀಕ್ಷಾ ಸಂದರ್ಭದೊಳಗೂ ಹಿಜಾಬ್ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನ ಅವತ್ತು ಇದೇ ಕಾಂಗ್ರೆಸ್ ಮಾಡಿತ್ತು. ಐಡೆಂಟಿಫೈ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಚುನಾವಣೆ, ಪರೀಕ್ಷೆ, ನೀವು ಹಿಜಾಬ್ ಧರಿಸ್ಬಿಟ್ರೆ ಅಂದ್ರೆ ಐಡೆಂಟಿಫೈ ಮಾಡುವಲ್ಲಿ ಅಡೆತಡೆ ಆಗ್ತದ ಅನ್ನೋ ರೀತಿ ವಾದ ಮಾಡಿದಾಗ ಕಾಂಗ್ರೆಸ್ ಅದು ಸಮರ್ಥಿಸ್ಕೊಂಡಿತ್ತು, ಹಿಜಾಬ್ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ. ಈಗ ವ್ಯಕ್ತಿಯ ವ್ಯಕ್ತಿತ್ವವನ್ನ ಮರೆಮಾಚುವ ಹಿಜಾಬೇ ಒಪ್ಕೊಂಡು ಕಾಂಗ್ರೆಸ್ ಒಂದು ದಾರ್ವಾಜ್ಯ ಆಗ್ತದ. ಇವತ್ತು ಜನಿವಾರ ಆಗ್ಯದ, ನಾಳೆ ನಮ್ಮ ಎಂ ಪಿ ಸಾಹೇಬ್ರು ಹೇಳ್ದಂಗೆ ಉಡ್ದಾರಕ್ಕೆ ಬರ್ತದೆ.
ಹುಡುಗಾರಕ್ಕೆ
ಇದು ಕಾಂಗ್ರೆಸ್ ಏನ್ ಮಾಡಾಕತ್ತ ಅನ್ನೋದ್ರ ಬಗ್ಗೆ ಸಮಾಜ ಬಹಳ ಚಿಕಿತ್ಸಕ ಬುದ್ಧಿಯಿಂದ ನೋಡತ್ತದ. ಇವತ್ತು ಉಡ್ದಾರ ಕೈ ಹಾಕಿ, ಇದು ಜನಿವಾರ ಕೈ ಹಾಕಿರಿ, ನಾಳೆ ಉಡ್ದಾರ ಕೈ ಹಾಕ್ತೀರಿ.
ಅಂದ್ರೆ ಜನಿವಾರ ಒಂದು.
ನಿಮಗೊಂದು ಮಾತು ಹೇಳ್ತೀನಿ, ಕಾಂಗ್ರೆಸ್ಸಿನ ಈ ನೀತಿಯ ಬಗ್ಗೆ ನಮ್ಮ ವಿರೋಧ ಇದೆ.
ಖಂಡನ.
ಪರೀಕ್ಷೆ ಒಳಗ ಖಂಡನೆ ಇದೆ. ಪರೀಕ್ಷೆ ಒಳಗ ಸರ್, ಒಂದು ಪರೀಕ್ಷೆ ಬರಿಬೇಕಾದ್ರೆ ಉಡ್ದಾರ ಪ್ರಾಬ್ಲಮ್ ಮಾಡ್ತದ ಅಂತ ಅನ್ಕೊಳ್ಳೋರಿಗೆ ಅವ್ರು ಇವತ್ತಿಗೂ ಆ ಮತ್ತೊಂದು ಯಾವ್ದಾರ ತೊಂದರೆ ಆಗ್ತದ ಅಂತ ಅನಿಸೋಲ್ಲ. ಆ ಕಾರಣಕ್ಕಾಗಿ ಹಿಂದಿಂದು ಹಿಜಾಬಿಗೆ ವಿರೋಧ ಅಲ್ಲ, ವಸ್ತ್ರ ಸಂಹಿತೆ ಏನು ಯೂನಿಫಾರ್ಮ್ ಅದ, ಒಂದು ಮಗು ಇನ್ನೊಂದು ಮಗುವಿಗಿಂತ ಭಿನ್ನ ಕಾಣಬಾರದು, ತಾರತಮ್ಯ ಆಗಬಾರದು ಅನ್ನುವಂಥ ಉದ್ದೇಶದೊಂದಿಗೆ ಯೂನಿಫಾರ್ಮ್ ತಂದಿರ್ತಾರೆ ಸರ್. ಆ ಯೂನಿಫಾರ್ಮಿಟಿ ಕಾಯ್ಕೊಳ್ಳೋ ದೃಷ್ಟಿಯಿಂದ ಯೂನಿಫಾರ್ಮ್ ಫಾಲೋ ಮಾಡಿ ಅಂತ ಹೇಳಿರೋ ಬರದಲ್ಲಿ ಆಗಿರೋ ಘಟನೆ ಅದು. ನೀವು ಯೂನಿಫಾರ್ಮ್ ಹಾಕೊಡ್ರಿ, ಹಿಂಗ್ಯಾಕೆ ನೀವು ಬೇರೆ ಸಪ್ರೇಟ್ ಅನ್ನಂಗೆ ಬರ್ತೀರಿ ಅನ್ನೋ ರೀತಿಯೊಳಗೆ ಆಗಿರೋ ಘಟನೆ.
ಅಲ್ಲ, ಇದು ಸೇಮ್ ಅದೇ ಅಲ್ಲ, ಇದು ಸೇಮ್ ಅಲ್ಲ.
ಅಟ್ಲೀಸ್ಟ್ ಕ್ಲಾಸ್ ರೂಮ್ ಒಳಗಡೆ ಕಾಣಿಸುತ್ತ, ಹೊರಗಡೆ ಮೇಲ್ನೋಟಕ್ಕೆ ಇವ್ರು ಏನ್ ಹಾಕೊಂಡಾರ ಅಂತೇಳಿ ಶರ್ಟ್ ಬಿಚ್ಚಲಾರ್ದೆ, ಬನಿಯನ್ ಬಿಚ್ಚಲಾರ್ದೆ ಈ ಉಡ್ದಾರ ಈ ಜನಿವಾರ ಕಾಣಿಸ್ತಾವ ಅನ್ಸರ.
ಎಲ್ಲರಿಗೂ ಅಲ್ಲ, ಈಗ ಎಲ್ಲರಿಗೂ ಚೇಂಜ್ ಕಟ್ಟಿರೋದು
ಅಂದ್ರ ಮತ್ತೊಬ್ರದ್ ಬಟ್ಟೆ ಬಿಚ್ಚಿ ನೋಡ್ತೀರಿ, ಮತ್ತೊಬ್ರ ಮ್ಯಾಲಿನ ಬಟ್ಟೆನೂ ನೋಡುವಂತ ತಾಕತ್ತಿಲ್ಲ ನಿಮಗೆ. ಇದು ತಪ್ಪಲ್ರಿ ಸರ್. ಈಗ ನಿನ್ನೆ ನಿನ್ನೆ ಬಾ ಚಂದ ಹೇಳಿದ್ರು ಒಬ್ರು, ಈ ನನ್ ನನ್ನ ಶರ್ಟ್ ಬಿಚ್ಚಲ ನನ್ನ ಬನಿಯನ್ ತೂತದನ್ನು ಗೊತ್ತಾಗ್ತದನ್ರಿ ಅಂತಂದ್ರ ಬನಿಯನ್ ಒಳಗಿರೋ ಹುಡುದಾರ ಕಾಣಿಸ್ತದಲ್ಲ ನಿಮಗೆ. ನೀವು ಯೋಚನೆ ಮಾಡ್ರಿ, ಅಂದ್ರ ಎಷ್ಟು ಸಿಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡಿ ಮಾಡತ್ತಾರ ಈ ಸರ್ಕಾರದೊಳಗ ಅನ್ನುವಂಥದ್ದು. ಎಲ್ಲಿ ಧೈರ್ಯ ಬತ್ತು ಸರ್? ಈಗ ಎಕ್ಸಾಮಿನರ್ ಮಾಡ್ಯಾರ ಅಂತ ಹೇಳ್ಬೋದು, ಯಾವ್ದೋ ಒಂದು ಕಾಲೇಜಿನ ಪ್ರಾಚಾರ್ಯ ಏನ್ ಕ್ರಮ ಕೈಗೊಳ್ತಾರ್ರಿ? ಅವ ಹನ್ನೆರಡು ಹಿಡ್ದವ ಅನ್ನೋ ಹನ್ನೆರಡು ಕಾಲೇಜಿನ ಪ್ರಾಚಾರ್ಯ ಏನ್ ಕ್ರಮ ಕೈಗೊಳ್ತಾರೆ? ಇವ್ರನ್ನ ಕೇಸ್ ಬುಕ್ ಮಾಡ್ಯಾರ ಸರ್. ಇದು ಬಹಳ ದೊಡ್ಡ ಅಪರಾಧ ಆದ್ರೂ ಕೂಡ ಏನಂತ ಒಪ್ಪಿದೆ?
ಅಲ್ಲ, ಸರ್ಕಾರನೇ ಒಪ್ಪುಟ್ಟಿದೆ ಅಲ್ಲ, ಇದು ತಪ್ಪಾಗಿದೆ, ಇದನ್ನ ನಾವು ಕ್ರಮ ತಗೊಳ್ತೀವಿ ಅಷ್ಟು ಅದಕ್ಕೆ ಮುಗೀತು.
ಹೌದೌದು, ತಪ್ಪಿಗೆ ಸರ್, ತಪ್ಪಿಗೆ ಏನ್ ಕ್ರಮ?
ಆದ್ರೂ ನೀವು ಅದನ್ನ ಎಳಿತಾ ಇದ್ರಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ.
ತಪ್ಪಿಗೆ ಏನ್ ಕ್ರಮ? ಏನು ಅನುದಾನ ರಹಿತರು ಸಸ್ಪೆಂಡ್ ಮಾಡ್ತೀರಿ?
ಅಲ್ಲ, ಬೇರೆ ಕ್ರಮ ಏನಿರ್ಬೋದು ಕಾನೂನಲ್ಲಿ ತಗೋಬೋದು.
ಏನ್ ಸರ್, ಒಂದ್ ಎಫ್ ಐ ಆರ್ ಮಾಡಿದಿರಿ, ಒಂದ್ ಏನ್ರ ತಪ್ಪಾಗ್ಯದ ಅನ್ನೋದಕ್ಕ ಸರ ಮಾನಗೆಟ್ಟ ಸರ್ಕಾರ ಸರ್ ಇದು.
ಇದು ಮಾನಗಡ ಸರ್ಕಾರ. ನನ್ನ ಮ್ಯಾಲಿನ ಶರ್ಟ್ ತೆಗೆದು, ನನ್ನ ಬನಿಯನ್ ತೆಗೆದು ಒಳಗಿನ ಉಡ್ದಾರ ಜನಿವಾರ ನೋಡಕತ್ತೀರಿ. ಇವತ್ತೇನೋ ಒಂದಿಷ್ಟು ಮಂದಿಗೆ ಮಜಾ ಬಂದಿರ್ಬೋದು, ಪಾಪ ಅವ್ರು ಜನಿವಾರ ಹಾಕೊಂಡವ್ರು ಸಂಖ್ಯೆ ಕಡಿಮೆ ಅದ ಅಂತೇಳಿ ಇವತ್ತು ದಬ್ಬಾಳಿಕೆ ಆಗಿರ್ಬೋದು. ನಾಳೆ ಉಡ್ದಾರ್ಗೂ ಕೈ ಹಾಕ್ತಾರೆ ಇವರು.
ಉಡ್ದಾರಕ್ಕ
ಅಲ್ಲ ಸಾಹೇಬ್ರ, ನಿಮ್ದೇ ದ್ವಂದ್ವ ಹೇಳಿಕೆ ಹೇಳಕ್ಕಾಗ್ತೈತೆ. ಒಂದ್ ಕಡೆ ಇವ್ರ ಹತ್ತಾರೆ ಅಧಿಕಾರಿಗಳು ಯಾಕಂದ್ರೆ ಬಿ ಕಾಂಗ್ರೆಸ್ ಇಂದ ಏನಾರ ಪ್ರಮೋಷನ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಮಾಡತ್ತಾರಂತ ಅವರು. ನೀವು ಹೇಳ್ತೀರೋ ಅನ್ಏಡೆಡ್ ಅನ್ಏಡೆಡ್ ಕ್ರಮನೇ ತಗೊಳಕಾದ್ರೆ ಪ್ರಮೋಷನ್ ಎಲ್ಲಿ ಆಯ್ತು, ಸಸ್ಪೆನ್ಷನ್ ಎಲ್ಲಿ ಆಯ್ತು? ನಿಮ್ದು ಹೇಳಿಕೆ ದ್ವಂದ್ವ ಅದ ಒಂದು. ಎರಡನೇ ವಿಷಯ ಹೇಳ್ತೀನಿ, ಅಲ್ಲ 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 ಅದು ಅದ್ರ ಸಂಬಂಧ ಅದ್ರ ಸಂಬಂಧ ಅಲ್ಲ ಅದ್ರ ಸಂಬಂಧ ಹೇಳ್ತೀನಿ.
ದ್ವಂದ್ವ ಏನಿಲ್ಲ, ನಾ ಸ್ಪಷ್ಟಪಡಿಸ್ತೇನೆ ಅದನ್ನ. ನೀವು ಅದನ್ನ ದ್ವಂದ್ವಿಕವಾಗಿ ತೊಳತ್ತಿದ್ರಿ. ಹಾ ಬರ್ರಿ ಸರ್, ಬರ್ರಿ ಬರ್ರಿ.
ಈಗ ಸರ್ಕಾರ ಬದಲಾಂಗ ಅಂದಾಗ ಅಧಿಕಾರಿಗಳು ಬದಲಾಗೋದು. ಅಧಿಕಾರಿ ಇರೋದು ಮೂವತ್ತು ವರ್ಷ ಸರ್ವಿಸ್ ಇರ್ತೈತಿ. ಬಿಜೆಪಿ ಸರ್ಕಾರಗಳಿಗೂ ಅದೇ ಅಧಿಕಾರಿಗಳು ಇರ್ತದೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳು ಬದಲಾಗೋದಿಲ್ಲ. ಹಂಗಾಗಿ ಅವ್ರದ್ದು ಕಾಂಗ್ರೆಸ್ ಬದಲಾದಂಗೆ ಸರ್ಕಾರ ಬದಲಾಗಂದಾಗ ಅವ್ರ ಮೆಂಟಾಲಿಟಿ ಬದಲಾಗ್ತದೆ.
ಸರ್, ಅದನ್ನು ನಾ ಕ್ಲಿಯರ್ ಮಾಡ್ತೀನಿ. ನಾನು ನಾ ಕ್ಲಿಯರ್ ನಾನು ಕ್ಲಿಯರ್ ಮಾಡ್ತೀನಿ. ಈಗ ಒಬ್ಬ ಜವಾಬ್ದಾರಿ.
ಒಂದೊಂದು ವಿಚಾರ ಒಬ್ಬೊಬ್ಬರು ಮಾತಾಡ್ರಿ.
ಆಗಿದೆಯಲ್ಲ ಅದೇ ಸರ್. ಹಾ
ಒಂದರದಾಗ ನಾ ಮಾತಾಡ್ತೀನಿ, ನೀವು ಮಾತಾಡ್ತೀನಿ, ನಾವು ಕ್ಯಾಮ್ರಾ ಸೆಟ್ ಮಾಡ್ಬಿಡೋದು ನಮ್ಗೆ ತ್ರಾಸ ಆಗ್ತದೆ.
ಆಯ್ತು,
ಒಂದೊಂದು ವಿಷಯ ಒಬ್ಬೊಬ್ರು ಮಾತಾಡಿ ಸರ್, ಪ್ಲೀಸ್.
Okay okay.
ಅವ್ರವ್ರ ಚಿಂತೆ ಅವ್ರಿಗೆ.
ಈಗ ಉಡ್ದಾರ ಬೇರೆ, ಜನಿವಾರ ಬೇರೆ,
ಈಗ
ಜನಿವಾರ ಬೇರೆ.
ಬೇರೆ ಬೇರೆ.
ಬೇರೆ ಬೇರೆನಾ?
ಹಾ
ಅಲ್ಲ, ಬೇರೆ ಬೇರೆ ಒಪ್ಕೊಂತೀರಿ ಮತ್ತೆ ಹಿಂದೂಗಳು ನಾವೆಲ್ಲ ಒಂದು ಹೇಗೆ?
ಹೌದು, ಅದ್ರಾಗೇನ ಅಲ್ಲ, ಅದ್ರದ್ದು ಇನ್ನೊಂದು ದೊಡ್ಡ ಚರ್ಚೆಗೆ ಹೋಗೋಣ. ನಿಮಗೆ ಭಾಳ ಇಂಟ್ರೆಸ್ಟ್ ಅದ ಹಿಂದೂಗಳ ಬಗ್ಗೆ ಚರ್ಚೆ ಮಾಡ್ಲಕ್ಕ. ನಾವು ನಿಮ್ಮ ನಿಮ್ಮ ಉದ್ದೇಶ ಅರ್ಥ
ಬೇಕಾದ್ರೆ ಇನ್ನೊಂದು ಫೋನ್.
ಅಲ್ಲಲ್ಲ, ಉದ್ದೇಶ ನಮ್ದಿಲ್ಲ.
ಮಾಡ್ಕೋತೀವಿ. ನಿಮಗೆ ಹಿಂದೂಗಳ ಸರ ಸರ ಹಿಂದೂಗಳ ಬಗ್ಗೆ ಚರ್ಚೆ ಮಾಡ
ನೀವು ನಮ್ಮ ನಮ್ಮ ಮೇಲೆ ಆರೋಪ ಮಾಡಕತ್ತೀರಿ ನೀವು. ಹಿಂದೂಗಳು ನಾವು ಒಂದಂದ ಮೇಲೆ ಉಡ್ದಾರಗಳು ಬೇರೆ, ಜನಿವಾರಗಳು ಬೇರೆ
ಸರ
ಎಲ್ಲನೂ ಒಂದೇ.
ಪ್ರತಿಯೊಬ್ಬರು
ಸರ ಹಿಂದೂ ಧರ್ಮ ಅರ್ಥ ಮಾಡ್ಕೋಬೇಕಂದ್ರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸ್ವಲ್ಪ ಓದ್ಕೊಂಬರ್ರಿ.
ಹ್ಞೂನ್ರಿ.
ಜೀವನ ಪದ್ಧತಿ ಹಿಂದೂ ಅನ್ನುವಂಥದ್ರ ಬಗ್ಗೆ ಭಾಳ ಚಂದ ವಿವರಣೆ ಮಾಡ್ಯಾರ. ಹಿಂದೂ ಧರ್ಮದೊಳಗೆ ಆಚರಣೆಗಳು ಸರ, ಹಿಂದೂ ಧರ್ಮದ ವಿಶೇಷತೆ ಗೊತ್ತದ. ನನಗೆ ಬೇಕಾದಂಗ ನಾನು ಧರ್ಮವನ್ನ ಅನುಸರಿಸಲಿಕ್ಕೆ ಅವಕಾಶ ಇರುವಂತ flexibility is a Hindutva. That flexibility ಅದು ಇನ್ಹೆರಿಟೆಂಟ್ ಆಗಿ ಬರ್ತದೆ ಒಳಗಡೆ. ನೀವು ಹಿಂದುತ್ವದ ಬಗ್ಗೆ ಚರ್ಚೆ ಅಲ್ಲ ಈಗ ನಾವು ಮಾಡ್ತಿರೋದು
ಸರ್ ಈಗ ಸರ್ ಒಂದು
ಅಲ್ಲಲ್ಲ,
ಜನಿವಾರ
ಜನ.
ನಿಮಗೆ ಕೇಳ್ತಾ ಇದ್ದೀನಿ, ನೀವು ಉಡ್ದಾರ ಕೈ ಹಾಕ್ತೀರಿ.
ತೆಗಿಸಿರೋದ್ರ ಬಗ್ಗೆ. ನೀವು ಜನಿವಾರ ಅಂದ ತಕ್ಷಣ ಹಿಂದುತ್ವನೇ ಚರ್ಚೆ ಮಾಡ್ಬೇಕು ಅನ್ನೋ ಆಸಕ್ತಿ ನಮಗೂ ಅರ್ಥ ಆಗ್ತದೆ.
ಓಕೆ ಸರ್, ಅಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಒಂದು, ಈಗ ನೀವು ಯಶಸ್ವಿ ಆಯ್ತು, ಜನಾಕ್ರೋಶ ಯಾತ್ರೆ ಎಲ್ಲ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ.